ದೇವರು ನಿಮ್ಮ ಪೂಜೆಯನ್ನು ಸ್ವೀಕರಿಸಿದ್ದರೋ ಇಲ್ಲವೋ, ನಿಮ್ಮ ಪೂಜೆಗೆ ಸಂಪೂರ್ಣ ಫಲ ಸಿಕ್ಕಿದೆಯೋ ಇಲ್ಲವೋ ಎಂಬುವುದರ ಬಗ್ಗೆ ಈ ಏಳು ಸಂಕೇತಗಳನ್ನು ಭಗವಂತ ನಿಮಗೆ ನೀಡುತ್ತಾನೆ. ಅವು ಯಾವ್ಯಾವು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಪ್ರತಿಯೊಬ್ಬರೂ ಭಗವಂತ ಒಳ್ಳೆಯದನ್ನು ಮಾಡಲಿ, ಕಷ್ಟಗಳೆಲ್ಲ ತೀರಿ ಸುಖ ಜೀವನ ನಡೆಸಬೇಕೆಂಬ ಆಸೆಯನ್ನು ಹೊಂದಿರುತ್ತಾರೆ. ಇದಕ್ಕಾಗಿ ಉತ್ತಮ ಜೀವನ, ನಾನಾ ಪೂಜೆ ವ್ರತಗಳನ್ನು ಮಾಡುತ್ತಿರುತ್ತಾರೆ. ಆದರೆ ಪೂಜೆ ಮಾಡುವ ಸಮಯದಲ್ಲಾಗಿರಬಹುದು, ದಿನದ ಯಾವುದೇ ಸಮಯದಲ್ಲಾಗಿರಬಹುದು, ಭಗವಂತ ಕೊಡುವ ಈ ಸೂಚನೆಗಳ ಬಗ್ಗೆ ಅರಿವು ಇರುವುದಿಲ್ಲ. ನಿತ್ಯ ಪೂಜೆಗಳಲ್ಲಿ ಮನೆ ದೇವರ ಪೂಜೆಗೆ ಹೋದಾಗ, ಯಾವುದಾದರೂ ದೇಗುಲಕ್ಕೆ ಹೋದಾಗ ತೆಂಗಿನಕಾಯಿ ಒಡೆದಾಗ ಆ ತೆಂಗಿನಕಾಯಿ ಒಳಗೆ ಹೂವು ಬಂದಿದ್ದರೆ ಇದು ಅತ್ಯಂತ ಶುಭದ ಸಂಕೇತ ಎಂದು ಭಾವಿಸಬೇಕು. ಭಗವಂತ ನಿಮ್ಮನ್ನು ಅನುಗ್ರಹಿಸಿ ಕಾಪಾಡಲು ಬರಲಿದ್ದಾನೆ ಎಂದು ತಿಳಿಯಬೇಕು. ಪೂಜೆ ಸಮಯದಲ್ಲಿ ತೆಂಗಿನಕಾಯಿಯಲ್ಲಿ ಹೂವು ಬಂದರೆ ಭಗವಂತ ನೀವು ಮಾಡಿದ ಪೂಜೆಯನ್ನು ಸ್ವೀಕರಿಸಿದ್ದಾನೆ ಎಂದರ್ಥ. ಅದೇ ರೀತಿ ತೆಂಗಿನಕಾಯಿ ಒಡೆದಾಗ ಕಾಯಿ ಕೆಟ್ಟು ಹೋಗಿದ್ದರೆ ಭಯಪಡಬೇಡಿ, ಇದು ಅಶುಭದ ಸಂಕೇತ ಅಲ್ಲ. ನಮಗೆ ಬರುವ ಸಮಸ್ಯೆಗಳು ಆ ತೆಂಗಿನಕಾಯಿ ಮೂಲಕ ಹೊರಟು ಹೋಗಿದೆ ಎಂದು ಭಾವಿಸಬೇಕು. ಮೂಢನಂಬಿಕೆಗಳಿಗೆ ಕಿವಿ ಕೊಡಬಾರದು. ಭಗವಂತನಿಗೆ ಆ ಸಂದರ್ಭದಲ್ಲಿ ಕೈ ಮುಗಿದು ಪೂಜೆ ಮುಂದುವರಿಸಬೇಕು. ದೇವರಿಗೆ ಪೂಜೆ ಮಾಡುವಾಗ ದೇವರ ಫೋಟೋ, ವಿಗ್ರಹಗಳಿಗೆ ಅಲಂಕಾರ ಮಾಡಿದ ಪುಷ್ಪಗಳು ಕೆಳಗೆ ಬಿದ್ದರೆ ಭಗವಂತ ನಿಮ್ಮ ಪೂಜೆಯನ್ನು ಸ್ವೀಕರಿಸಿದ್ದಾನೆ ಎಂದು ತಿಳಿಯಬೇಕು. ನಿಮ್ಮನ್ನು ದೇವರು ಅನುಗ್ರಹಿಸಿ ನಿಮ್ಮ ಕಷ್ಟಗಳನ್ನು ಕಳೆದು ಅದೃಷ್ಟ ನೀಡಲಿದ್ದಾನೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ದೇವರ ಫೋಟೋ ಅಥವಾ ವಿಗ್ರಹದಿಂದ ಹೂಗಳು ಬಿದ್ದರೆ ಅದನ್ನು ವಿಶೇಷ ಜಾಗದಲ್ಲಿ ಎತ್ತಿಡಬೇಕು ಅಥವಾ ತಲೆಗೆ ಮುಡಿದುಕೊಳ್ಳಿ. ಪುರುಷರಾದರೆ ಜೊತೆಯಲ್ಲಿ ಇಟ್ಟುಕೊಳ್ಳಿ. ಪೂಜೆ ಮಾಡುವಾಗ ಇಷ್ಟ ದೇವರನ್ನು ಎಷ್ಟೋ ಜನರು ಬಹಳ ಪ್ರೀತಿಯಿಂದ ಪೂಜಿಸುತ್ತಾರೆ. ಬೆಳಗ್ಗೆ ಇಷ್ಟ ದೇವರ ಪೂಜೆ ಮಾಡಿ ರಾತ್ರಿ ಅದೇ ಇಷ್ಟ ದೇವರು, ಉದಾಹರಣೆಗೆ ಶಿವ, ಗಣಪತಿ, ವಿಷ್ಣು, ರಂಗನಾಥ ಸ್ವಾಮಿ, ಲಕ್ಷ್ಮೀದೇವಿ, ದುರ್ಗಾ ಪರಮೇಶ್ವರಿ, ಹೀಗೆ ಇಷ್ಟ ದೇವರು ರಾತ್ರಿ ಕನಸಿನಲ್ಲಿ ಬಂದರೆ ನಿಮ್ಮ ಕೋರಿಕೆಗಳು ಬೇಗ ಈಡೇರಲಿವೆ ಹಾಗೂ ನೀವು ಮಾಡಿದ ಪೂಜೆ ಭಗವಂತ ಸ್ವೀಕರಿಸಿದ್ದಾನೆ ಎಂದು ಅರ್ಥ ಮಾಡಿಕೊಳ್ಳಬಹುದು.
ದೇವರ ಪೂಜೆ ಮಾಡುವಾಗ ಮಾಡಿದ ದೀಪಾರಾಧನೆಯು ಸಂಪೂರ್ಣ ಉರಿದು ಆರಿದರೆ ಕೂಡ ಭಗವಂತ ನಿಮ್ಮ ಪೂಜೆಯನ್ನು ಸ್ವೀಕರಿಸಿದ್ದಾನೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಕೆಲವೊಮ್ಮೆ ಎಣ್ಣೆ ಇದ್ದರೂ ಕೂಡ ದೀಪ ಮಧ್ಯೆಯೇ ಮುಗಿಯುತ್ತದೆ. ಆಗ ಯಾವುದೇ ಆತಂಕ ಪಡಬಾರದು. ಕೆಲವೊಮ್ಮೆ ಗಾಳಿಗೆ ಹಾಗೂ ಬತ್ತಿ ಸರಿಯಾಗಿ ಹಾಕಿಲ್ಲ ಎಂದರೂ ಹೀಗಾಗುತ್ತದೆ. ಯಾವಾಗಲೂ ದೀಪ ಬೆಳಗಿಸುವ ಮುನ್ನ ಹಣೆಗೆ ಕುಂಕುಮ ಅಥವಾ ತಿಲಕ ಇಟ್ಟಿರಬೇಕು. ಎಷ್ಟೋ ಜನ ಪೂಜೆಗೂ ಮುನ್ನ ಹಣೆಗೆ ಕುಂಕುಮ ಇಡುವುದಿಲ್ಲ, ಪೂಜೆ ಆದ ನಂತರ ಇಡುತ್ತಾರೆ. ಹೀಗೆ ಮಾಡಬಾರದು. ಆತುರ ಆತುರವಾಗಿ ಭಗವಂತನ ಪೂಜೆಯನ್ನು ಮಾಡಬಾರದು. ನಮಗೆ ಜೀವನ ಜೀವ ನೀಡಿರುವ ಭಗವಂತನಿಗೆ ಕೊಂಚ ಸಮಯವನ್ನಾದರೂ ಭಕ್ತಿಯಿಂದ ನಾವು ನೀಡಬೇಕು. ಬೆಳಗ್ಗೆ ಬೇಗನೆ ಅಂದರೆ ಸೂರ್ಯ ಹುಟ್ಟುವ ಮುನ್ನವೇ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ದೇವರ ಪೂಜೆ, ದೀಪಾರಾಧನೆ, ಮಂತ್ರಗಳ ಪಠಣೆ ಮಾಡಿದರೆ ತುಂಬ ಒಳ್ಳೆಯದು. ಅಕಸ್ಮಾತ್ ಬೇಗ ಎದ್ದು ಪೂಜೆ ಮಾಡಲು ಸಾಧ್ಯವಾಗದಿದ್ದವರು ಕನಿಷ್ಠ ಎಂಟು ಅಥವಾ ಒಂಬತ್ತು ಗಂಟೆಯ ಒಳಗೆ ಪೂಜೆ ಮುಗಿಸಬೇಕು. ಪೂಜೆ ಮಾಡುವಾಗ ಪುರುಷರಿಗೆ ಬಲಭುಜ ಅಥವಾ ಬಲಗಣ್ಣು ಅದರಿದರೆ ಅದು ಶುಭ ಸಂಕೇತ ಎಂದು ತಿಳಿಯಬೇಕು. ಸ್ತ್ರೀಯರಿಗೆ ಎಡಗಣ್ಣು ಅಥವಾ ಎಡಭುಜ ಅದರಿದರೆ ಅದನ್ನು ಶುಭ ಸಂಕೇತ ಎಂದು ತಿಳಿಯಬೇಕು. ಇದು ಭಗವಂತ ನಿಮ್ಮ ಕೋರಿಕೆಗಳನ್ನು ಕೇಳಿ ಪೂಜಿಸಿ ಕರೆಸುತ್ತಿದ್ದಾನೆಂದು ಅರ್ಥ. ದೇವರ ಕೋಣೆಯಲ್ಲಿ ಯಾವಾಗಲೂ ಕಪ್ಪು ಇರುವೆಗಳು ಓಡಾಡುತ್ತಿದ್ದರೆ ಇದು ಲಕ್ಷ್ಮೀದೇವಿಯ ಅನುಗ್ರಹದ ಸಂಕೇತವಾಗಿರುತ್ತದೆ. ಪೂಜೆ ಮಾಡುವಾಗ ಕಪ್ಪು ಇರುವೆಗಳು ಕಾಣಿಸಿಕೊಂಡರೆ ನಿಮ್ಮ ಕಷ್ಟಗಳು ಕ್ರಮೇಣ ಕಡಿಮೆಯಾಗುತ್ತವೆ ಎಂದು ಭಾವಿಸಬೇಕು. ಪೂಜೆ ಮಾಡುವಾಗ ಆಯಾಸ, ಮೈಕೈ ಭಾರ, ನಿದ್ದೆ ಬರುವುದು ಆದರೆ ಮತ್ತೊಮ್ಮೆ ಕೈಕಾಲು ತೊಳೆದು ಭಗವಂತನ ಪೂಜೆಯನ್ನು ಮುಂದುವರಿಸಬೇಕು. ಭಾರದ ಮೈನಲ್ಲಿ ದೇವರ ಪೂಜೆ ಮಾಡಿದರೆ ಪೂಜೆಗೆ ಫಲ ಸಿಗುವುದಿಲ್ಲ. ದೀಪವನ್ನು ಯಾವಾಗಲೂ ಅಗರಬತ್ತಿ ಅಥವಾ ಒಣಗಿದ ತುಳಸಿ ಕಡ್ಡಿಯಿಂದ ಬೆಳಗಿಸಬೇಕು. ನೇರವಾಗಿ ಬೆಂಕಿಪಟ್ಟಣದಿಂದ ಬೆಳಗಿಸಬಾರದು. ದೇವರ ಪೂಜೆಯ ಸಾಮಗ್ರಿಗಳನ್ನು ಯಾವಾಗಲೂ ನೀವು ಬಲಭಾಗದಲ್ಲಿ ಇಟ್ಟುಕೊಳ್ಳಬೇಕು. ದೇವರಿಗೆ ಇಟ್ಟ ನೈವೇದ್ಯಗಳನ್ನು ಇರುವೆಗಳು ಬಂದು ತಿಂದರೆ ಅತ್ಯಂತ ಶುಭವೆಂದು ಭಾವಿಸಬೇಕು. ಇದರಿಂದ ಭಗವಂತ ನಿಮ್ಮ ಪೂಜೆ ಹಾಗೂ ನೈವೇದ್ಯವನ್ನು ಸ್ವೀಕರಿಸುತ್ತಿದ್ದಾನೆ ಎಂದು ಅರ್ಥ ಮಾಡಿಕೊಳ್ಳಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಮಾಹಿತಿಯನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.